ಜರ್ನಿ ನೋಡಂಬರ್ರಿ, ಇವತ್ತಿಂದ ಒಂದು ಜರ್ನಿ ಮಸ್ತ್ ಐತಿ.
ನಿಜ ನಂಬಕ್ಕಾಗಲ್ತು.
ಲೇ ಡೆಂಗ್ಯ.
ಯಾವ ಕನ್ನಡನ ಇದು?
ನಮಗೆಲ್ಲ ಗೊತ್ತಾಗೋಯ್ತು.
ಗಾಡಿ ಅಂತ ಒಂದು ಎರಡು ಊರಿಗೆ ಆಧಾರ್ ಕಾರ್ಡ್ ಇತ್ತಲ್ಲಿಂದ.
ಇಲ್ಲ ಅದು.
ಬಾಯ್ ಬಾಯ್ ನೋಡ್ಲೆ. ಒಂದು ವಿಶೇಷವಾದಂತ ಕಲ್ಲು ಐತೆ ಒಳಗಡೆ. ಆ ಶಿವನನ್ನ ಬೇಡ್ಕೊಂಡು ಆ ಕಲ್ಲನ್ನ ತಿರುಗಿಸಿದ್ರೆ, ಅದು ತಿರುಗಿದ್ರೆ ನೀವು ಅನ್ಕೊಂಡಿದ್ದು ಈಡೇರುತ್ತೆ. ಇಲ್ಲಿಂದ ನೇರವಾಗಿ ಹಂಪಿಗೆ ದಾರಿ ಐತೆ ಅದು ಕೆಳಗಿಂದ ಅಂಡರ್ ಗ್ರೌಂಡ್ ಅಲ್ಲಿ. ಯಾರು ಇವರು?
ಇವರೆಲ್ಲ ನಿನ್ ಫ್ಯಾನ್ಸ್. ಸೀರೆ ನೋಡಕ್ ಬಂದಿಲ್ಲ ಅವ್ರು, ನಿನ್ ನೋಡಕ್ ಬಂದಾರ.
ಅಲ್ಲಲ್ಲಲ್ಲಲ್ಲಲ್ಲ.
ಇವ್ನ್ರಿ ಗೊಬ್ಬೆ ಒಲಲೆ ಗೊಬ್ಬೆ ರೇಂಜಿಗೆ ಬಂದು ಬೆಳಗ್ಗಿಂದ ನಮ್ಮ ಸಲುವಾಗಿ ಪಟ್ಟು ಮಾಡ್ಯಾಳಮ್ಮ.
ಭಾಳ ದಿವಸ
ಹಂಗ ಬೇರೆ ಮನೆಗೆ ಟಿಫಿನ್ ಮಾಡ್ಕೊಂಡು ಕೊಪ್ಪಳ ಬರ್ಬೇಕಾದ್ರೆ ನಿಯರ್ ಕನಕಗಿರಿ ಗಾಡಿ ಕೈ ಕೊಡ್ತು.
ನಾವು ಬಂದು.
ಹಾ, ರೋಡ್ ನೋಡಿರಲ್ಲ, ಇಂಥ ರೋಡ್ನ್ಯಾಗ ಕನಕಗಿರಿ, ಕನಗಿರಿಯಿಂದ ತಾವರ್ಗೆರೆ ಹೋಗ್ಬೇಕು. ರೋಡ್ ಮಾತ್ರ NH 4.
ನಮಗೆಲ್ಲ ಗೊತ್ತಾಗೋಯ್ತು.
ಜರ್ನಿ ನೋಡಂಬರ್ರಿ, ಇವತ್ತಿಂದ ಒಂದು ಜರ್ನಿ ಮಸ್ತ್ ಐತಿ. ನಮ್ ಗಾಡಿ ಆಟೋ ಪೈಲಟ್ ಮೋಡ್ನಾಗ ಐತಿ ಈಗ. ಇಲ್ಲ, ಈಗ ಸ್ವಲ್ಪ ಆಫ್ ಮಾಡಿದ ಆಟೋ ಪೈಲಟ್ ಮೋಡ್. ಈಗ ಮತ್ತೆ ಆನ್ ಆತ್ ನೋಡ್ರಿ. ನಿಯರ್ ಕನಕಗಿರಿ, ಕನಕಗಿರಿ 3 ಕಿಲೋಮೀಟರ್. ಕನಗಿರಿಯಿಂದ ವಾಪಸ್ ತಾವರ್ಗೆರೆಗೆ ಹೋಗ್ಬೇಕು. ತಾವರ್ಗೆರೆಯಿಂದ ಮತ್ತೊಂದು 7 ಕಿಲೋಮೀಟರ್ ಒಂದು ಊರಿಗೆ ಹೋಗ್ಬೇಕು. ಕನಕಗಿರಿ, ಕನಕಗಿರಿಯಿಂದ ತಾವರ್ಗೆರೆ ಬಂದ್ವಿ. ನಮ್ಮ ತಂಗಿ ಅದಾಳೀಗ ಅಲ್ಲಿ. ನಮ್ಮ ದೋಸ್ತ ಅದನ ಅಭಿ ಅಂತಂದು, ದೊಡ್ಡ ಪಾಂಡು ಪೋಡೆ ಪಜಾಮವ. ಅವ್ರ ತಂಗಿ, ನಮ್ಮ ತಂಗಿ ಆಕೆ. ಏ ತಂಗಿ ಫೋನ್ ಮಾಡ್ಯಾಳ, ಏರಿ ಒಂದ್ ನಿಮಿಷ. ಏನೋ ಸಾಹಸ ಮಾಡಕತ್ತಾರಲ್ಲ. ಏನೋ ಟೋಚನ್ ಮಾಡ್ಕೊಂಡು ಏನೋ ಮಾಡಾಕತ್ತಾರ. ಚಲೋ ಆಗಿಲ್ಲ ಏನ್ ಗಾಡಿ ಮೋಸ್ಟ್ಲಿ. ಅದ ಲಿಕ್ಕರ್ ಫ್ಯಾಕ್ಟ್ರಿ ಅದ. ಸ್ವಲ್ಪ ಸರ್ಪ್ರೈಸ್ ಕೊಡ್ಬೇಕಂತ ನಮ್ದು. ಇಲ್ಲಿಂದ ಕೊಪ್ಪಳಕ್ಕೆ ಬಂದು ಹಾಸ್ಟ್ಲಾಗ ಇದ್ದ ಡಿಗ್ರಿ ಮುಗಿಸಂದ್ರ ಲಾಸ್ಟ್ ಮೂಮೆಂಟ್ನಾಗ ಕೈ ಎತ್ತಿ ಹೋಗ್ಬಿಟ್ಟು ಅಭಿ ಡಿಗ್ರಿ ಕಂಪ್ಲೀಟ್ ಮಾಡಲಿಲ್ಲ ಮಗ. ಫೈನಲ್ ಇಯರ್ ಎಕ್ಸಾಮ್ ಬರೀಲೇ ಇಲ್ಲ. ತೊಗರಿ ಭಾಳ ಹಾಕ್ತಾರೆ ಇಲ್ಲಿ. ತೊಗರಿ ಆವಾಗಿಂದ ನೋಡಾತಿ, ಈ ರೋಡ್ಗೆ ಹತ್ತಿದಾಗಿಂದ ಬರೀ ತೊಗರಿನ ಕಾಣತ್ತದ ಆ ಕಡೆ ಈ ಕಡೆ ಎಲ್ಲ. ಬರೀ ಮುಂದೆ ಮನೆಗೆ ಹೋಗಿದ ಮೇಲೆ ಕ್ಯಾಮ್ರಾ ಆನ್ ಮಾಡ್ತೀನಿ.
ಮನೆ ಹಾಕ್ಸ್ಬಿಟ್ರ.
ಯಾರಾದ್ರ ಮನ್ಯಾಗ?
ತಡಿ ಅಭಿ, ಆಮೇಲೆ ಹಚ್ತೀನಿ. ಏನ ನಿಜ ನಂಬಕ್ಕಾಗಲ್ತು.
ಆರಾಮದ್ರಿ?
ತಡಿಯಪ್ಪ, ನೀರ್ ಕೊಡ್ತೀನಿ.
ಏಯ್ ಬಾಯ್, ಏನಾತ್ ಬಾರ.
Hi friends.
ನಮ್ ದರಿದ್ರ.
ಅಯ್ಯ ಅಣ್ಣ.
ಬಂದು ಒಂದು ತಾಸು ಆತು. ನಮ್ಮ ತಂಗಿ ಹಣ್ಣು ಹೆಚ್ಚಿಕೊಟ್ಲು, ಹಣ್ಣು ತಿನ್ನಕತ್ತೀವಿ. ಪರ್ಲಣ್ಣ ಈ ಮಗ ಈ ಬಂದನ ಲೇ ಡೆಂಗ್ಯ.
ಯಾವ ಕನ್ನಡನ ಇದು?
ನಾನೇನ್ ಮಾಡಲಿ?
ಅಲ್ಲ, 60 ಕಿಲೋಮೀಟರ್ ಐತೋ ಏನ್ ಮಾಡೈತಿ ಯಾರಿಗೂ ಗೊತ್ತು. ಆಗಲ್ಲ.
ಈಗ ಹಿಂಗೈತಿ, 6 ತಿಂಗಳದಾಗ ಗುಡಿದಾರ್ಗೈತಿ. ಸುಮ್ಮನೆ ಖಾಲಿ ಬಾಯಿ ಮಾಡ್ತಾನ.
ಕಡವ ನಡಿ.
ಹುಡುಗ ಬಾಯ್ ಮಾಡ್ತಾನ, ಖಾಲಿ ಬರೇ ಖಾಲಿ ಬಾಯ್ ಮಾಡ್ತಾನ ದೇವ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಇಲ್ಲ, ಇಲ್ಲಿಂದ ಬರೀ 5 ಕಿಲೋಮೀಟರ್ ಐತ್ರಿ ಪುರ ಕೋಟಿಲಿಂಗೇಶ್ವರ ದೇವಸ್ಥಾನ.
ಹೋಯ್ ಬರಂಬರ್ರಿ.
ಇಲ್ಲಿಂದ ಊಟ ಮಾಡ್ಕೊಂಡು ಸೀದಾ ಇಲ್ಲೇ ಐತಿ, ಇಲ್ಲಿ ಕಾಣಿಸುತ್ತ ಪುರ, ಬಟ್ ಕ್ಯಾಮ್ರಾ
ಹೆಂಗೈತಿ ಬೇಸೈತಿ ನಿನ್ ಗುಡಿ.
ಊಟ ಗೀಟ ಮಾಡ್ಕೊಂಡು ಹೊಲ ನೋಡಕ್ ಬಂದೀವಿ. ಹತ್ತಿ ಹಾಕ್ಯಾನ ಅಭಿ, ಮಸ್ತ್ ಐತಿ ಹತ್ತಿ, ಕ್ರಾಸ್ ಹತ್ತಿ. ಹೊಲ ನೋಡಂ ಬಾರ್ಲಿ ಅಂದ್ರೆ ಕುಂದಿರ್ತಾನ ಬರೇ ಗಿಡಕ್ಕೆ ಹೋಗಿ ಹೋಗಿ ಗಿಡಕ್ಕೆ ಕುಂದ್ರಕತ್ತಾನ. ಡೆಂಗೆ ಹಳೆ ಡೆಂಗೆ. ನಿನಗೇನಾಗೈತ್ಲೆ ಹೋಗಂತ ರೋಗ ಅಷ್ಟೈತನ್ ಸಾಲ? ಏಟೈತಿ?
1 ಲಕ್ಷ.
ನಿಜ, ನೀನು ಹೇಳ್ದಂಗೆ ಬ್ಯಾಂಕಿಗೆ ಬಂದಿದ್ದೆ. ಸಾಲ ಸಿಗೋದಕ್ಕೆ ಇನ್ನೊಂದು ವರ್ಷ ಆಗುತ್ತೆ ಅಂತ ಹೇಳಿದರೆ ಅಲ್ವೇನಾ?
1 ಲಕ್ಷ ಎದಕ್ ಮಾಡಿದಿ?
ಗಾಡಿ ತರಕ.
ಗಾಡಿ ಎದಕ್ ತಗೊಂಡಿ?
ಬೇಕು ಗಾಡಿ.
ಗಾಡಿ ಎದಕ್ ಬೇಕಳ?
ಊರಿಗೆ ಹೋಗಕ, ಅಲ್ಲಿ ಟೌನ್ ಬಿಟ್ಟು ಬರಕ.
ಗಾಡಿ ಎದಕ್ ತಗೊಂಡ್? ಎರಡು ಊರ್ ಊರಿಗೆ ಆಧಾರ್ ಕಾರ್ಡ್ ಇತ್ತಲ್ಲಿಂದ.
ಬರೀ ಇಂಥದೆಯಾ?
ಬಾರೇ ಬಾ, ಬಂದ್ರ ನೋಡಿ ಫ್ರೆಂಡ್ಸ್.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಇಲ್ಲಿ ನೋಡಿದ್ರ ಇವನ್ ಬಿಟ್ಟು ಮತ್ತೆ ಯಾರು ಪರಿಚಯ ಇಲ್ಲ. ನಮ್ಮನ್ನ ಹೆಂಗ್ ಗುರ್ತದಾನೆ ದಣಿ ಅಲ್ಲಿದ್ದನ ಕೈ ಮಾಡಾತನ.
ಅದು ಅವ್ರದ್ದು ಹೊಲ. ಇದು ನಮ್ಮ ದಡಪ್ಪಂದ. ಈ ಕಡೆ ನಮ್ದು, ಆ ಕಡೆ ನಮ್ಮ.
ಬರೇ ತೊಗರಿ ಗದ್ದಿ. ಸೋನಾ ಮಸೂರಿ ಅಕ್ಕಿ ಹಾಕ್ಯನ್ರಿ ನಮ್ಮ ಹುಡುಗ.
ಈ ನನ್ನ ಮಗ ಇದನ್ನಲ್ಲ, ಚಾಲ್ ಬಾಸ್ ನನ್ನ ಮಗ.
ರೈತ ಆಗ್ಬಿಟ್ಟಾನ ಈಗ. ಕಾಲೇಜ್ ಬಿಟ್ಟು ಕಟ್ಟ ಫೈನಲ್ ಇಯರ್ ಎಕ್ಸಾಮ್ ಬರೀಲಾರ್ದ ಡೆಂಗೆ ಬಂದ್ ನೆಲ್ಲ ಹಾಕ್ಯಂಡ್ ಕುಂತಾನ.
ಬಂತಮ್ಮ, ಏನ್ ಮಾಡಕ್ಕಿಲ್ಲ, ವಿಡಿಯೋ ಮಾಡಿ ಹಾಕ್ಬಿಡ್ಲಿ ಸಿಗಸಿ.
ಅಲ್ಲಿವರೆಗೆ ಐತ್ರಿ ಗದ್ದೆ ಅಭಿದು, ಅಲ್ಲಿವರೆಗೆ ಐತಿ. ಕುಡಕ ಗಿಡ ಹತ್ತಕತ್ತಾನ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲಿ ಕುಡಿದಲ್ಲ ಕೊಡ್ಲಿ ತಮ್ಮಲ್ಲಿ ಕೊಡ್ಲಿತ್ತಲ್ಲ.
ಒಲೆ ಅತ್ತಿಗೆ ಕೇಳ್ತಿ.
ಕೊಡು ತೆಗಿ.
ತೆಗಿ.
ಸುಂದ್ರ ಇಲ್ಲಿ ನೋಡು, ಓದಾಡ ನೋಡು.
ಹಾಗೆ ಹೋದವ.
ಅಲ್ಲ, ಅವನ ಎಲ್ಲಿ ಜಲಿ ಬಂದ ಕುಡಿಯಕ.
ಇಲ್ಲ ಆದ್ವ, ಇಲ್ಲ ಆದ್ವ.
ಅವ್ನ್ ಬಾಯ್ ಬಾಯ್ ನೋಡ್ಲೆ. ಅಭಿನ ಎಳ್ನೀರ್ ಕಡ್ದು ಕೊಡಕತ್ತ ನೀ ನನಗೆ. ಹಿಂಗೆ ಬಂದತ್ ಎಳ್ನೀರು ಕುಡಿಯೋಣ.
ತಗೊಳ್ಕೊಂತೀನಿ.
ಚಚ್ಚಬಕ್ ಕೊಡ್ಲಿಲ್ಲ.
ಹ್ಮ್ ಹ್ಮ್
ದೂರ ಹಿಂಬ ಮಾಡ್ಲಪ್ಪ.
ಏಯ್.
ನಿನ್ನ ಅವಾಗ ಅವಾಗ ಗಂಡ್ಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಏಯ್ ಬಡಲೆ.
ಏ ಕೊಬ್ಬರ್ಲಿ, ನಿನ್ಗೇನ್ ಗೊತ್ತು? ಏ ಕೊಬ್ಬರ್ಲಿ, ನಿನ್ಗೇನ್ ಗೊತ್ತು?
ನೀರ ಇಲ್ಲ ಅಲ್ಲಿ, ಅದ್ರ ಖಾಲಿನ ಅದು, ಖಾಲಿನ ಅದು. ಇಲ್ಲಡ ಒಂದನಿ ಇಲ್ಲ. ಕೊಬ್ಬರಿ ತಿಂತಂತದ ಅಬರ್ಗೇಡಿ. ಯಾಕೆ ಕೊಬ್ಬರಿ ತಿಂತಿದ್ದಿತ್ತು? ಅದು ಹೊಡ್ಯಾಕ ಬರೋಲ್ತು ಸುಡ್ಗಾಡಿಲ್ಲ.
ಅನ್ಕೊಂತೀನಿ ಬರೈತಿ, ಅನ್ಕೊಂತೀನಿ ಬರೈತಿ. ಕೊಬ್ಬರಿ.
ಹಳೆ ಕೊಬ್ಬರಿ ಒಲೆ.
ಹಳೆ ಕೊಬ್ಬರಿ ಬರೈತಿ.
ಎಳೆ ಕೊಬ್ಬರಿ, ಎಳೆ ಕೊಬ್ಬರಿ.
ಲೇ ಅಬರ್ಗೇಡಿ, ಹಳೆ ಅಬರ್ಗೇಡಿ.
ಸಾಕನಟ.
ಅಯ್ಯಯ್ಯಯ್ಯ, ಎಲ್ಲಿ ನೋಡು ತಿನ್ನದ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಮಕ್ಕದ ಮೊಮ್ಮಗ.
ಹಾಕ್ಲಿ. ಇಂಥ ಒಬ್ಬ ದೋಸ್ತ್ ಎಲ್ಲರ ಗ್ಯಾಂಗ್ನಾಗ ಇದ್ದ ಇರ್ತಾನ, ಕೇಳಲ್ಲ, ತಂಡ ವಾದಿಸ್ತಾನವ. ಯಾವ್ದು ಹೌದು ಅದ ಅಲ್ಲ, ಯಾವ್ದಲ್ಲ ಅದ ಹೌದು ಅಂತಾನಲ್ಲ. ನಾವ್ ಅಲ್ಲ ಅಂದ್ರ ಅದ ಅಲ್ಲ, ಅದ ಅವಾಗ ಹೌದು, ಅವ ಹೌದಂತ ನಾವ್ ವಾದಿಸ್ತಾನ. ಕುಡ್ದಾರ ಮುಂದೆ ಯಾರನ್ನಾರ ಬಿಟ್ಬಿಟ್ರ ಅವ್ರು ಕುಡ್ದಾರ ನಿಶೆ ಹೇಳಿಸಿ ಒಳ್ಳೆ ಅವರು ಇನ್ನೊಮ್ಮೆ ಜೀವನದಾಗ ಕುಡ್ದಾರ ಬರ್ದು ಹಂಗ್ ಮಾಡ್ಬಿಡ್ತಾನ ಅವ್ರಿಗೆ. ಸ್ಟಿಂಗ್ ಕುಡಿತೀರಲ್ಲ ನೀವು, ಚಪ್ರಿ ನನ್ನ ಮಕ್ಳು ಹಂಗಂದ್ರೆ ನೀವು. ಇದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಾಗ ಐತಿ ಈ ಗ್ರಾಮ. ಪುರ ಅಂತ ಕರೀತಾರೆ ಈ ಗ್ರಾಮನ. ಸ್ನೇಹಿತರೆ, ಈ ಜಾಗದಾಗ ನೀವು ಒಂದು ವಿಶೇಷವಾದಂಥ ಕಲ್ಲು ಐತೆ ಒಳಗಡೆ. ಅದೇನಂದ್ರ, ನೀವು ಪರಿಶುದ್ಧವಾದ ಮನಸ್ಸಿನಿಂದ ಆ ಶಿವನನ್ನ ಬೇಡ್ಕೊಂಡು ಆ ಕಲ್ಲನ್ನ ತಿರುಗಿಸಿದ್ರೆ, ಅದು ತಿರುಗಿದ್ರೆ ನೀವು ಅನ್ಕೊಂಡಿದ್ದು ಈಡೇರುತ್ತೆ. ಅದು ಈ ಸ್ಥಳದ ಮಹಿಮೆ.
ಇದು ಮೂರು ಕಾಲಿನ ಮಂಚ ಇದು. ಇಲ್ಲಿ ಮಾತ್ರ ಇದು ಸರ್ಪ. ಸರ್ಪ ಬಂದು ಇಲ್ಲಿ ವಾಸ ಮಾಡುತ್ತಂತೆ ಈ ಜಾಗದಾಗ.
ಈ ಜಾಗದಾಗ?
ಇದೇ ಜಾಗದಾಗ.
ಶಿವ.
ನೋಡ್ರಿ, ಎಷ್ಟು ಒಂದು ಶಿವಲಿಂಗದೊಳಗೆ ಎಷ್ಟು ಶಿವಲಿಂಗ ಅದಾವು.
1 ಕೋಟಿ ಲಿಂಗಗಳು.
1 ಕೋಟಿ ಲಿಂಗಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದಾರ.
ಇಲ್ಲೇ ನೋಡಿ.
ಭಸ್ಮ. ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ನಾಲ್ಕು ಕಡೆನೂ ನಂದಿ ಮುಖ, ನಡುವೆ ಶಿವಲಿಂಗ ಐತಿ. ಇಲ್ಲಿ ಅಭಿಷೇಕ ಮಾಡಕ ಇಲ್ಲಿ ಐತಿ ನೋಡ್ರಿ ಬಾವಿ. ಈ ಬಾವಿಯಿಂದ ನೀರು ಸೇದಿ ಆತನಿಗೆ ನಿತ್ಯ ಅಭಿಷೇಕ. ಈ ತರದ್ದು 7 ಬಾವಿ ಇದ್ವಂತೆ. ಆ 7 ಬಾವಿ ಒಳಗ 6 ಬಾವಿ ಕಾಣಿಸ್ಕೊಂಡಿದ್ದಾವಂತೆ ಕಣ್ಣಿಗೆ, 7ನೇದ್ದು ಕಾಣಿಸ್ಕೊಂಡಿಲ್ಲ ಅಂತ ಇದುವರೆಗೂ. ಈ ಜಾಗ ನಮ್ಮ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಾಗ ಐತೆ ಅನ್ನೋದು ನಮಗೊಂದು ಹೆಮ್ಮೆ ವಿಷಯ. ನಮ್ಮ ಕೊಪ್ಪಳ ಜಿಲ್ಲಾದವರು ಎಲ್ಲೆಲ್ಲ ಹೋಗ್ತಾರಂತೆ ಶಿವನ ದರ್ಶನ ಪಡೆಯಕ. ಇಂಥ ಒಂದು ಶಿವನ ದೇವಸ್ಥಾನ ನಮ್ಮ ಕೊಪ್ಪಳದಾಗ ಐತಿ. ನಿಮ್ಮ ಜೀವನದ ಒಂದರ ಸರಿ ಆದ್ರೆ ಇಲ್ಲಿ ಭೇಟಿ ಕೊಡ್ರಿ ಸಾಕು ಅಷ್ಟೇ. ಸ್ನೇಹಿತರೆ, ನಾವು ಸಂಗನಾಳ್ ಅಂತಾರ ಊರಿಗೆ. ಕೋಟಿಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಆಗಬೇಕಂದ್ರ ಆ ಸಂಗನಾಳ್ ಗ್ರಾಮಸ್ಥರು 1001 ಕೊಡ ನೀರು ತಂದು ಇಲ್ಲಿ ಹಾಕಿ ಎಲ್ಲ ಲಿಂಗಗಳಿಗೆ ಹಾಕಿದ ಮೇಲೇ ಈ ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಬಳ್ದು ಜಾತ್ರೆ ಆಗೋದು. ಅಲ್ಲಿವರೆಗೂ ಈ ದೇವಸ್ಥಾನದ ಜಾತ್ರೆ ಆಗಲ್ಲ ಅಂತಾರ. ಅದು ಇಲ್ಲಿರ್ತಕ್ಕಂಥ ಜನರ ಒಂದು ನಂಬಿಕೆ. ಆ 7 ಬಾವಿಗಳು ಅಂತ ಹೇಳಿದ್ರಲ್ಲ, ಈ ದೇವಸ್ಥಾನ ಯಾವಾಗಿಂದ ಐತಿ ಅಲ್ಲಿಂದ ಇಲ್ಲಿವರೆಗೂ ಒಂದು ದಿವ್ಸನೂ ಆ ಬಾವಿಯಲ್ಲಿರೋ ನೀರು ಬತ್ತಿಲ್ಲ. ಇದು ಈ ಸ್ಥಳದ ಮಹಿಮೆ ಐತಿ. ನೀವು ಮನಸ್ಸಿನಲ್ಲಿ ನಿಷ್ಕಲ್ಮಶವಾದ ಭಕ್ತಿಯನ್ನು ಇಟ್ಕೊಂಡು ಆ ಶಿವನ ಹತ್ರ ಏನಾದರೂ ಕೇಳ್ಕೊರಿ, ಅದು ಈಡೇರೋ ಆಗಿದ್ರೆ ಈ ಕಲ್ಲು ತಿರುಗುತ್ತೆ. ಏನೋ ಒಂದು ಕೇಳ್ಕೊಂಡಿದ್ದೀನಿ, ಆತಗೆ ಬಿಟ್ಟಿದ್ದು. ಈ ಕಡೆಯಿಂದ ತಿರುಗಿಸ್ಬೇಕು.
ಆ ಕಡೆ ಆ ಕಡೆ ತಿರ್ಗಿಸಿ, ತಿರ್ಗಿಸಿ.
ಈ ಕಡೆ. ಅಮೃತ ಕುಂಡದ ಬಾವಿ ಅಂತ ಐತಿ. ಎಣಿಸಿದೆ, ಒಂದು ಶಿವಲಿಂಗ ಎಣಿಸಿದೆ. ಒಂದು ಲಿಂಗದ ಸುತ್ತ 12 ಲಿಂಗ ಇದ್ದು, ಆದ್ರೆ ಇಲ್ಲಿ ಆ ಲಿಂಗಗಳು ಎಷ್ಟು ಅದಾವ ಅಂತ ಎಣ್ಸಕ್ಕಾಗಲ್ಲ, ಅಷ್ಟೊಂದು ಅದಾವು. ನಿಜವಾದ ಕೋಟಿ ಲಿಂಗಗಳು ಇಲ್ಲಿದಾವ, ತೋರಿಸ್ತೀನಿ ಈಗ.
ಸ್ನೇಹಿತರೆ, ನಮ್ಮ ಫ್ರೆಂಡ್ ಹೇಳ್ದ, ಅವ್ರ ಅಜ್ಜಿ ಅವ್ರ ತಾತ ಹೇಳ್ತಿದ್ರಂತ, ಅಜ್ಜ ಅಮ್ಮ. ಇಲ್ಲೊಂದು ಜಾಗ ತೋರಿಸ್ತೀನಿ. ಆ ಜಾಗ ಇಲ್ಲಿಂದ ನೇರವಾಗಿ ಹಂಪಿಗೆ ದಾರಿ ಐತೆ. ಅದು ಕೆಳಗಿಂದ ಅಂಡರ್ ಗ್ರೌಂಡಲ್ಲಿ ಜನಗಳು ಓಡಾಡೋರೋ ಇಲ್ಲ ಗೊತ್ತಿಲ್ಲ, ಹಿಂದಕ್ಕೆ ಓಡಾಡಾರ ಅಂತಂದು ಜನ ಹೇಳ್ತಾರಂತ ಇಲ್ಲಿ ಯಾರು. ಆ ದಾರಿ ತೋರಿಸ್ತೀನಿ ಬರ್ರಿ, ಇಲ್ಲಿ ಐತಿ ನೋಡ್ರಿ. ನನಗೇನು ಕಾಣಿಸ್ತಿಲ್ಲ, ಒಳಗಡೆ ಕತ್ಲು ಭಾಳ ಐತಿ. ಕೊಡು. ನನ್ನ ಕಣ್ಣಿಗೆ ಕಾಣಿಸ್ವಲ್ತು, ಬಟ್ ಕ್ಯಾಮ್ರಾಕ್ಕೆ ಕಾಣಿಸುತ್ತೆ ಅಲ್ಲಿ ವಾಲ್ ವಾಲ್ ಇರೋದು. ಹಂಪಿಯಿಂದ ಹುಲಿಗಿ, ಹುಲಿಗಿಯಿಂದ ಇಲ್ಲಿ ಸೋಮನಾಥೇಶ್ವರ ನೆಲೆ ಊರಿದನ ಅಂತ ಜನರು ಹೇಳ್ತಾರಂತೆ. ಇವೆಲ್ಲ ಒಂದು ಪ್ರತೀತಿಗಳು, ನಂಬಿಕೆಗಳು, ಈ ಹಿರಿಯವರು ಪೂರ್ವಿಕರ ಒಂದು ನಂಬಿಕೆಗಳು. ಅವಕ್ಕೆ ಅವಮಾನ ಮಾಡೋಂಥ ದೊಡ್ಡವ್ರು ನಾವಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನ ಕೇಳಬೇಕು ಅಷ್ಟೇ. ನಮ್ಮ ಒಂದು ಕರ್ತವ್ಯ ಅದು, ನಮ್ಮದೊಂದು ಧರ್ಮ. ನೋಡಿದ್ವಲ್ಲ, ಏನೋ ಸ್ವಲ್ಪ ಕೆಟ್ಟ ಕೆಲಸ ಮಾಡಿದ್ರಂದ್ರೆ ಇಲ್ಲಿ ಬಂದು ಅದನ್ನ ಸ್ವಲ್ಪ ಕಳ್ಕರಿ, ಶಿವ ಆಶೀರ್ವಾದ ಮಾಡ್ತಾನೆ ನಿಮಗೆ.
ಏನ್? ಏಯ್.
ಎಲ್ಲ ಅಡ್ಡಾಡ್ಕೊಂಡ್ ಬಂದ್ ಕುಂತೀವಿ. ಅಡಿಗೆ ರೆಡಿ ಮಾಡಕತ್ತಾಳ ಮಸಾಲೆ ಐಟಮ್ಸ್.
ಅಕ್ಕ, ಕಾಡಿ ಹೆಂಗ್ ನಿನ್ ಜೊತೆ ಇದಾರೆ?
ಯಾರಂತ ಏನೋ ಗೊತ್ತಿಲ್ಲ. ಇವ್ರು ಕೇಳಿದ್ರ ಈಕಿಗೆ ಅಲ್ಲ, ಏನಂದ್ರ ಅವ್ರು?
ನಿನ್ ಫ್ಯಾನ್ಸ್.
ಯಾರು ಇವ್ರು?
ಇವರೆಲ್ಲ ನಿನ್ ಫ್ಯಾನ್ಸ್. ಸೀರಿಯಲ್ ನೋಡಕ್ ಬಂದಿಲ್ಲ ಅವ್ರು, ನಿನ್ ನೋಡಕ್ ಬಂದಾರ.
ಅಲ್ಲಲ್ಲಲ್ಲಲ್ಲಲ್ಲ.
ಕೇಳಿಸ್ಕೊಂಡ್ರೆ ಸೀರಿಯಲ್ ನೋಡಕತ್ತಾರ ಎಲ್ಲಾರ ಅಂತ ನಾನು ಕಣಿನಿ. ಆಮೇಲೆ ಕೇಳಿದ್ರ ನಾನ್ ನೋಡಕ್ ಬಂದಾರ ಅಂತೆ. ಇನ್ಸ್ಟಾಗ್ರಾಮ್ ಫ್ಯಾನ್ ಅಂತೆ.
ಹಾಯ್ ಮಾಡ್ರಿ ಫ್ರೆಂಡ್ಸ್.
ಸಂತು ಬಾಯ್.
ನಮ್ಮ ತಂಗಿ ಆತ್, ನಮ್ಮ ಅಭಿ ಅವ್ರ ಅಣ್ಣ, ಇವ್ರ ಅಣ್ಣನ ಮಗ, ಅವ್ರ ಅವ್ರ ಅತ್ತಿ, ಅಪ್ಪ, ಅವ್ರ ಅಣ್ಣ. ಫ್ಯಾಮಿಲಿ ಚೆನ್ನಾಗೈತಿ ಇಲ್ಲಿ ಇರಾಕ್ ನನಗಂತೂ.
ಸೀರಿಯಲ್
ಎಲ್ಲ ಸೀರಿಯಲ್ ನೋಡ್ಕೊಂತ ಕುಂತಾರ, ಆಮೇಲೆ ಸಿಗ್ತೀನಿ. ನೈಟ್ ಊಟ ಮಾಡಿ ಸ್ವಲ್ಪ ತಿಂತ ಎಲ್ಲ ರಸ ರಸ ಮಾಡಿದ್ವಿ. ಗೊಬ್ಬೆ ಗೊಬ್ಬೆ ರೇಂಜಿಗೆ ಬಂದು ಮುಗೀತ್ರಿ.
ಭಾಳ ದಿವಸ.
ರೆಡಿ ಆಗೋದು, ಕೊಪ್ಪಳ ಕಡೆ ಹೋಗೋದು. ಏ ಡಗ್ಗ, ಗಡ ಗಡ ಎದ್ದೇಳೆ, ಹೋಗೋಣ.
ಇವತ್ತೊಂದು ಇರ್ಲಿ.
ಕೊಪ್ಪಳಕ್ಕೆ ಬರ್ತಿಲ್ಲ?
ಏ,
ನೀನೇನ್ ಬರ್ತೀರಿ? ಗೊತ್ತೈತಿ. ಇವ ನಮ್ ಜೊತೆ ಅಂತ ಕೊಪ್ಪಳಕ್ಕೆ ಬರಂಗಿಲ್ಲ. ಇವ್ ನೋಡ್ಕೊಂತ ಇಟ್ಟ ಇದ್ದು ಬಿಡ್ತಾನೆ ಇವ ಇಲ್ಲೇ. ಭಾಳ ದಿವಸ ಆಗೈತಿ ಇಂಥ ಮನೆಗೆ. ನಮ್ದು ಇಂಥದೈತೆ ಹಳೆ ಮನಿ.
ಫುಲ್ ಹಳೆ ಮನೆ ಇಲ್ಲಿ, ಹಳೆ ಯಾವಿಲ್ಲ ಇಲ್ಲಿ.
ಬೆಳಗ್ಗಿಂದ ನಮ್ ಸಲುವಾಗಿ ಪಟ್ಟು ಮಾಡ್ಯಾಳ ಅಮ್ಮ. ಚಟಪಟ ಚಟಪಟ.
ಸಾಕ.
ಅತ್ಯಾರ ಅಬ್ಬ್ಯಾರ, ಅತ್ಯಾರ ಅಬ್ಬೆ.
ಯಾಕೆ ಹೋದೆ? ಏನ್ ಹೇಳ್ತೀನಿ ತಡಿ.
ಮಾರ್ನಿಂಗ್ ಅಭಿ ಅವ್ರ ಮನೆಗೆ ಟಿಫಿನ್ ಮಾಡ್ಕೊಂಡು ಕೊಪ್ಪಳ ಬರ್ಬೇಕಾದ್ರೆ ನಿಯರ್ ಕನಗಿರಿ ಗಾಡಿ ಕೈ ಕೊಡ್ತು. APMC ಪಕ್ಕದಲ್ಲಿರೋ ಒಂದು ಗ್ಯಾರೇಜ್ನಾಗ ಗಾಡಿ ರಿಪೇರಿ ಮಾಡಿಸ್ಕೊಂಡು ಅಲ್ಲಿಂದ ಕೊಪ್ಪಳ ಬಂದ್ವಿ. ಸಾಕಾಗಿ ಹೋಗಿತ್ತು. ಭಾಳ ದಿವಸ ಆತು ವಿಡಿಯೋ ಅಪ್ಲೋಡ್ ಮಾಡಿ. ವಿಡಿಯೋ ನೋಡ್ರಿ, ಇಷ್ಟ ಅನ್ಸಿದ್ರೆ ಸ್ವಲ್ಪ ಲೈಕ್ ಮಾಡಿ, ಒಂಚೂರು ಶೇಕ್ ಮಾಡಿರಿ. ಅಲ್ಲ, ಶೇಕ್ ಅಲ್ಲ, ಶೇರ್ ಮಾಡಿರಿ. ನಮಸ್ಕಾರ, ಬಾಯ್. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ.